ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಿಷಯ ಇಷ್ಟಲಿಂಗ ಪೂಜೆಯ ಮಹತ್ವ. ವಚನಕಾರರಾದ ಶರಣರ ಪರಿಕಲ್ಪನೆಯಂತೆ ಇಷ್ಟಲಿಂಗ ಪೂಜೆಯನ್ನು ಇಷ್ಟಲಿಂಗ ಧರಿಸಿದವರೇ ಮಾಡಬೇಕು. ಬೇರೆ ಮತ್ತೊಬ್ಬರಿಂದ ಮಾಡಿಸಲು ಬರುವುದಿಲ್ಲ. ಭವಚಕ್ರದಿಂದ ತಪ್ಪಿಸಿಕೊಳ್ಳಬಯಸಿ ಆಧ್ಯಾತ್ಮಿಕ ಜೀವನ ನಡೆಬಯಸುವವ ಭಕ್ತ ಸದ್ಗುರುವಿನ ಬಳಿ ಬಂದು ದೀಕ್ಷಾ ಮೂಲಕ ಇಷ್ಟಲಿಂಗ ಪಡೆಯಬೇಕು. ಇಷ್ಟಲಿಂಗ ಎಂದರ್ಥ ಒಳ್ಳೆಯ, ಶಿವ, ಮಂಗಲ ಇತ್ಯಾದಿ ಕೂಡಿದೆ. ಇಷ್ಟಲಿಂಗ ಪೂಜೆಯಿಂದ ಅನಿಷ್ಟ ದೂರವಾಗುತ್ತದೆ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಎಂದು ಮೂರು ಪ್ರಕಾರ ತನು ಮನ ಭಾವಕ್ಕೆ ಸಂಬಂಧಿಸಿ ಪೂಜೆ ಮಾಡುವ ವಿಧಾನ ಸದ್ಗುರು ಭಕ್ತರಿಗೆ ಅದುಕುತ್ತಾನೆ. ಇವು ಬೇರೆ ಬೇರೆ ಅಲ್ಲ, ಒಂದಕ್ಕೆ ಮೂರು ತೆರನಾದ ಹೆಸರು ಶರಣರು ಕರೆದಿದ್ದಾರೆ. ವಿಶ್ವಗುರು ಬಸವಣ್ಣ ಈ ಇಷ್ಟಲಿಂಗದ ಜನಕನಾಗಿದ್ದಾನೆ ಎಂದು ಶಿವಯೋಗಿ ಸಿದ್ದರಾಮೇಶ್ವರರು ತಮ್ಮ ವಚನದಲ್ಲಿ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಎಂದಿದ್ದಾರೆ. ಲಿಂಗಧಾರಣೆ ಮಾಡಿದ ಮೇಲೆ ಭಕ್ತನು ಸದ್ಗುಣಗಳನ್ನು ಅಳವಡಿಸಿಕೊಳ್ಳಬೇಕು, ದುರ್ಗುಣಗಳನ್ನು ತ್ಯಜಿಸಬೇಕು. ಪರಧನ, ಪರಸತಿ, ಪರದೈವ ಎಳಸದಂತೆ ಮನಃಶುದ್ಧವಾಗಿಸಿಕೊಳ್ಳಲು ಶರಣ ಸತ್ಯಕ್ಕ ತಿಳಿಸುತ್ತಾರೆ. ಇಷ್ಟಲಿಂಗದ ಮಧ್ಯದಲ್ಲಿ ಎಲ್ಲ ಲೋಕಗಳು, ಜೀವಿಗಳು ಇವೆ. ಪೂಜೆ ಮಾಡುವ ಭಕ್ತನಿಗೆ ಇಷ್ಟಲಿಂಗವು ಕಾಮಧೇನುವೇ ಆಗಿದೆ. ತಾನು ಸೇವಿಸುವ ಪ್ರಸಾದ ಲಿಂಗಕ್ಕೆ ಅರ್ಪಿಸಿಯೇ ಸೇವಿಸಲು ಶರಣರು ಅದುಹಿದ್ದಾರೆ. ಶುದ್ಧ ಕಾಯಕ ಮಾಡುತ್ತಾ ಅದರಿಂದ ಬಂದ ಸಂಪತ್ತು ಕೂಡ ಲಿಂಗ ಸಂಪತ್ತು ತಿಳಿದು ಗುರು ಲಿಂಗ ಜಂಗಮಕ್ಕೆ ದಾಸೋಹ ಭಾವದಿಂದ ಅರ್ಪಿಸಿ ತನ್ನ ಬದುಕಿಗೆ ವಿನಿಯೋಗಿಸಬೇಕು. ಸುಖ ದುಃಖಗಳು ಕೂಡ ಪ್ರಸಾದವೆಂದು ತಿಳಿದು ಲಿಂಗಕ್ಕೆ ಅರ್ಪಿಸಬೇಕು. ಆಧ್ಯಾತ್ಮಿಕ ಸಾಧನೆಯ ಮೂಲಕ ಲಿಂಗಾಂಗ ಸಾಮರಸ್ಯ ಪಡೆದುಕೊಳ್ಳುವಂತೆ ಇಷ್ಟಲಿಂಗದ ನಿರಂತರ ಪೂಜೆಯಿಂದಲೂ ಲಿಂಗಾಂಗ ಸಾಮರಸ್ಯ ಸಾಧ್ಯವೆಂಬ ವೈಜ್ಞಾನಿಕ ನಿಲುವು ಶರಣರದ್ದಾಗಿದೆ. ಲಿಂಗಾಂಗ ಸಾಮರಸ್ಯ ಪಡೆದ ಶರಣ ಲಿಂಗೈಕ್ಯನೆನಿಸುತ್ತಾನೆ. ಅಂಥ ಶರಣರಿಗೆ ಪುನರ್ಜನ್ಮವಿಲ್ಲ. ಸತ್ತ ನಂತರ ಪಡೆಯುವ ಮೋಕ್ಷಕ್ಕೆ ಶರಣರು ಹಾತೊರೆಯಲಿಲ್ಲ. ಇರುವ ಜನ್ಮದಲ್ಲಿಯೇ ಅದನ್ನು ಸಾಧಿಸಲು ತಿಳಿಸಿದ್ದಾರೆ. ಇಂತಹ ಸಾಧನೆಯಿಂದ ಗುರಿ ತಲುಪಲು ಷಟ್ಸ್ಥಲ ಕ್ರಮ ನಮಗೆ ಊರುಗೋಲಾಗಿದೆ. ಭಕ್ತಸ್ಥಲ ಹಾಗೂ ಮಹೇಶಸ್ಥಲದಲ್ಲಿ ಲಿಂಗಪೂಜೆ, ಮಂತ್ರ, ನೈತಿಕ ಕ್ರಿಯೆ ಮುಂತಾದ ಆಚರಣೆಗಳನ್ನು ಮಾಡಿ ಶುದ್ಧವಾಗುವುದು ಪ್ರಸಾದಿ ಮತ್ತು ಪ್ರಾಣಲಿಂಗಿ ಸ್ಥಳದಲ್ಲಿ ಎಲ್ಲವೂ ಲಿಂಗದ ಪ್ರಸಾದವೆಂದು ತನ್ನದೇನೂ ಇಲ್ಲವೆಂದು ತಿಳಿದು ಶುದ್ಧವಾಗುವುದು ಶರಣ ಮತ್ತು ಐಕ್ಯ ಸ್ಥಳಗಳಲ್ಲಿ ಲಿಂಗಧ್ಯಾನದ ಮೂಲಕ. ಜಂಗಮ ಲಿಂಗದಲ್ಲಿ ಒಂದಾಗುವುದಷ್ಟೇ ಅಲ್ಲ, ಲಿಂಗವೇ ತಾನೆಂದು ಭಾವ ಬಲಿದು ಶುದ್ಧವಾಗುವುದು. ಇಷ್ಟಲಿಂಗ ಗುಣಗಳೆಲ್ಲ ನೀಗಿ ಲಿಂಗವೇ ಆಗಿರುತ್ತಾನೆ ಶರಣ. ಇಂತಹ ಶರಣ ಸಿದ್ಧಾಂತ ಅರಿಯುವುದು ಪ್ರತಿಯೊಬ್ಬ ಲಿಂಗಾಯತ ಆದ್ಯ ಕರ್ತವ್ಯವಾಗಿದೆ. ಇದು ಬಿಟ್ಟು ಗುಡಿ ಗುಂಡಾರಗಳಿಗೆ ಹೋಗಿ, ಸ್ಥಾವರ ಲಿಂಗಗಳಿಗೆ ಹೋಗಿ ಅಡ್ಡ ಬೀಳುವುದು ಅಜ್ಞಾನದ ಪರಮಾವಧಿ ಎನಿಸುತ್ತದೆ. ಇಷ್ಟಲಿಂಗ ನಿಷ್ಠೆ ಹೊಂದಲು ಶರಣರ ದಿವ್ಯ ಬದುಕು ಮತ್ತು ವಚನ ಸಾಹಿತ್ಯ ಅರಿಯುವುದು ಅವಶ್ಯಕವಾಗಿದೆ. ಇಷ್ಟಲಿಂಗ ಜನಕದ ಬಸವಣ್ಣನವರಲ್ಲಿ ಅಚಲ ಶ್ರದ್ಧೆ ಇರಬೇಕಾಗಿದೆ. ಹಾಗೆ ನಂಬಿ ಅಪ್ಪಿಕೊಂಡು ಒಪ್ಪಿಕೊಂಡು ನಡೆದು ಬಂದ ಹಿರೇಮಠ ಸಂಸ್ಥಾನ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ನಮಗೆ ಮಾದರಿಯಾಗಿದ್ದಾರೆ ಎಂದು ಹೇಳಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.